ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಈ ಒಂದು ಘಟಸ್ಥಾಪನೆಯ ಮೂರನೇ ದಿವಸ, ಫಸ್ಟ್ನೇ ದಿವಸ ಶೈಲಪುತ್ರಿಯನ್ನು ಪೂಜೆ ಮಾಡ್ತೀವಿ. ಎರಡನೇ ದಿನ ಬ್ರಹ್ಮಚಾರಿಣಿ ಅಮ್ಮನವರನ್ನು ಪೂಜೆ ಮಾಡ್ತೀವಿ. ಈ ಬ್ರಹ್ಮಚಾರಿಣಿ ಅಮ್ಮನವರನ್ನು ಪೂಜೆ ಮಾಡ್ಬೇಕಂತಂದ್ರೆ ಅವರಿಗೆ ಈ ಒಂದು 2024ರಲ್ಲಿ ಆ ದೇವಿಗೆ ಸಂಬಂಧಪಟ್ಟ ಯಾವ ಬಟ್ಟೆಯನ್ನು ಧರಿಸ್ಬೇಕು, ಏನು ಮಾಡ್ಬೇಕು ಅನ್ನೋದನ್ನು, ಯಾವ ಬಟ್ಟೆ ಧರಿಸಿ ನಾವು ಪೂಜೆ ಮಾಡ್ಬೇಕು ಅನ್ನೋದನ್ನು ಈಗಾಗಲೇ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಅದೇ ಥರನಾಗಿ ಈಗ ಈ ಬ್ರಹ್ಮಚಾರಿ ಅಮ್ಮನವರ ಒಂದು ಕಿರುಪರಿಚಯವನ್ನು ಮಾಡ್ಕೊಂಬರೋಣ. ಅಂದ್ರೆ ಬ್ರಹ್ಮಚಾರಿಣಿ ಅಮ್ಮನವರ ಅಷ್ಟು ಪುರಾಣದ ಸಂಗತಿಗಳನ್ನು ನೋಡ್ಕೊಂಬರೋಣ. ಬ್ರಹ್ಮಚಾರಿಣಿ ಅಮ್ಮನವರ ಕಥೆಯ ವಿಭಿನ್ನ ಆವೃತ್ತಿಗಳ ಪ್ರಕಾರ ಕನ್ಯೆಯಾಗಿರ್ತಾಳೆ. ಆ ಕನ್ಯೆಯಾದಂಥ ಪಾರ್ವತಿ ದೇವಿ ಶಿವನನ್ನು ಮದುವೆಯಾಗಲು ನಿರ್ಧರಿಸ್ತಾಳೆ. ಆಕೆ ಪೋಷಕರು ಅವಳನ್ನು ನಿರುತ್ಸಾಹಿಗಳನ್ನಾಗಿ ಮಾಡಲಿಕ್ಕೆ ಪ್ರಯತ್ನಿಸ್ತಾರೆ. ಆದ್ರೆ ಅವಳು ದೃಢವಾಗಿ ಮದುವೆ ಆಗಲೇಬೇಕನ್ನೋ ಮನಸ್ಸಿನಿಂದ ಉಳಿತಾಳೆ ಮತ್ತು ಸುಮಾರು 500 ವರ್ಷಗಳ ಕಾಲ ತಪಸ್ಸನ್ನು ಮಾಡ್ತಾಳೆ. ಈ ಮಧ್ಯೆ ಎಲ್ಲ ದೇವಾನು ದೇವತೆಗಳು ಪ್ರೀತಿ ಮತ್ತು ಕಾಮದ ಹಿಂದೂ ದೇವರಾದ ಕಾಮದೇವನನ್ನು ಭೇಟಿಯಾಗಿ ಆ ಕಾಮದೇವನಿಗೆ ಆ ಪಾರ್ವತಿ ದೇವಿಗಾಗಿ ಶಿವನಲ್ಲಿ ಬಯಕೆಯನ್ನು ಹುಟ್ಟು ಹಾಕಲು ಕೇಳ್ಕೊಳ್ತಾರೆ. ಶಿವನ ಮಗುವಿನಿಂದ ಮಾತ್ರ ಕೊಲ್ಲಲ್ಪಡುವಂಥ ತಾರಕಾಸುರ ಎಂಬ ಅಸುರನನ್ನು ಅವರು ಓಡಿಸ್ತಾರೆ. ಕಾಮದೇವನು ಶಿವನನ್ನು ಆಶೆಯ ಬಾಣದಿಂದ ಹೊಡಿತಾರೆ. ಶಿವನು ತನ್ನ ಹಣೆಯಲ್ಲಿ ತನ್ನ ಮೂರನೇ ಕಣ್ಣು ತೆರೆಯುತ್ತಾನೆ ಮತ್ತು ಕಾಮನ ಸುಟ್ಟು ಬೂದಿ ಆಗ್ತಾನೆ. ಈ ಒಂಥರ ಪಾರ್ವತಿ ತನ್ನ ಭರವಸೆ ಅಥವಾ ಶಿವನನ್ನು ಗೆಲ್ಲುವ ತನಕ ಆ ಒಂದು ಸಂಕಲ್ಪ, ಒಂದು ವಿಭಿನ್ನವಾದ ತಪಸ್ಸನ್ನು ಬಿಡುವುದಿಲ್ಲ. ಅವಳು ಶಿವನನ್ನಂತಹ ಪಾರ್ವತಿಯು ವಾಸಿಸುವ ಪ್ರಾರಂಭಿಸ್ತಾಳೆ. ಅಂದ್ರೆ ಶಿವನು ಎಲ್ಲಿ ವಾಸಿಸ್ತಾನಲ್ಲ ಅದೇ ಒಂದು ಪರ್ವತದಲ್ಲಿ ವಾಸ ಮಾಡಕತ್ತಾಳೆ ಮತ್ತು ಅವನು ಮಾಡುವ ಅನೇಕ ಚಟುವಟಿಕೆಗಳಲ್ಲಿ ಈ ಒಂದು ಪಾರ್ವತಿ ದೇವಿಯು ಕೂಡ ಭಾಗಿಯಾಗ್ತಾಳೆ. ಉದಾಹರಣೆಗೆ ತಪಸ್ಸು, ಯೋಗ, ಈ ಥರ ಆ ಪರಶಿವನ ಒಂದು ಕಾರ್ಯಗಳಲ್ಲಿ ತಾಯಿ ಪಾರ್ವತಿ ದೇವಿಯು ಅವರು ಮಾಡುವಂಥ ಚಟುವಟಿಕೆಯಲ್ಲಿ ಪಾಲ್ಗೊಳ್ತಾರೆ. ಪಾರ್ವತಿ ಈ ಅಂಶವು ಬ್ರಹ್ಮಚಾರಿಣಿ ದೇವಿ ಅಂಥೇಳಿ ಪರಿಗಣಿಸಲಾಗುತ್ತೆ. ಆಕೆಯ ತಪಸ್ಸಿನ ಅನ್ವೇಷಣೆಯ ಶಿವನನ್ನು ಗಮನ ಸೆಳೀತೈತಿ ಮತ್ತು ಅವನು ಆಸಕ್ತಿಯನ್ನು ಜಾಗೃತಗೊಳಿಸ್ತೈತಿ ಮತ್ತು ಅವನ ವೇಷದ ರೂಪದಲ್ಲಿ, ಬೇರೆ ವೇಷದ ರೂಪದಲ್ಲಿ ಅವಳನ್ನು ಭೇಟಿಯಾಗುತ್ತಾನೆ ಮತ್ತು ಶಿವನ ದೌರ್ಬಲ್ಯಗಳು ಮತ್ತು ವ್ಯಕ್ತಿತ್ವದ ಸಮಸ್ಯೆಗಳನ್ನು ಎಣಿಸಿ ಅವಳನ್ನು ತಡೆಯಲು ಪ್ರಯತ್ನಿಸ್ತಾರೆ.
ಪಾರ್ವತಿಯು ಕೇಳಲು ನಿರಾಕರಿಸ್ತಾಳೆ ಮತ್ತು ತನ್ನ ಸಂಕಲ್ಪದಲ್ಲಿ ಅತಿ ಹೆಚ್ಚಾಗಿ ದೃಢ ನಿರ್ಧಾರವನ್ನು ಮಾಡ್ತಾಳೆ. ಈ ಸಮಯದಲ್ಲಿ ಪ್ರಚಂಡಾಸುರ ಎಂಬ ರಾಕ್ಷಸ ತನ್ನ ಎಲ್ಲ ಸೈನ್ಯದೊಂದಿಗೆ, ಅಸುರರೊಂದಿಗೆ ಪಾರ್ವತಿ ಮೇಲೆ ಆಕ್ರಮಣ ಮಾಡಲು ಬರ್ತಾನೆ. ಪಾರ್ವತಿಯು ತನ್ನ ತಪಸ್ಸನ್ನು ಪೂರ್ಣಗೊಳಿಸುವ ಕೊನೆಯ ಹಂತದಲ್ಲಿ ಮತ್ತು ತನ್ನನ್ನು ತಾನು ರಕ್ಷಿಸಿಕೊಳ್ಳುವಲ್ಲಿ ಅಸಮರ್ಥಳಾಗಿರ್ತಾಳೆ. ಯಾಕಂತಂದ್ರೆ ಪಾರ್ವತಿ ದೇವಿಯು ಅಸಹಾಯಕಳಾಗಿರುವುದನ್ನು ನೋಡಿದ ಲಕ್ಷ್ಮಿ ಮತ್ತು ಸರಸ್ವತಿಯರು, ದೇವತೆಗಳು ಮಧ್ಯ ಪ್ರವೇಶಿಸ್ತಾರೆ. ಆದರೆ ರಾಕ್ಷಸರಿಂದ ಬಹುಸಂಖ್ಯೆಯ ಮೀರಿದ್ರಿಂದ ಅನೇಕ ದಿನಗಳ ಕಾಲ ಆ ಒಂದು ಹೋರಾಟಗಳು ನಿರಂತರವಾಗಿ ನಡಿತೈತಿ. ನಂತರ ಪಾರ್ವತಿ ಪಕ್ಕದಲ್ಲಿದ್ದಿರುವ ಕಮಂಡಲ ಇರ್ತೈತಿ. ಆ ಕಮಂಡಲದಲ್ಲಿ ತುಂಬಿದಂಥ ನೀರು ಉರುಳಿ ಬಿಡ್ತೈತಿ. ಅದು ಉರುಳಿ ಆ ಒಂದು ದೇವಿಯ ಆ ಒಂದು ವಿಶೇಷವಾದ ತಪಸ್ಸಿಗನುಗುಣವಾಗಿ ಆ ಕಮಂಡಲದಲ್ಲಿರುವಂಥ ನೀರು ಉರುಳಿದಾಗ ಎಷ್ಟು ಅದು ಒಂದು ವಿಕೋಪ ಆಗ್ತೈತಂದ್ರೆ, ಈ ಸಮುದ್ರಗಳ ಅಲೆಗಳು ಬಂದು ಹೆಂಗೆ ಸಾಕಷ್ಟು ಒಂದು ಹಾನಿಯನ್ನು ಉಂಟು ಮಾಡ್ತೈತಲ್ಲ, ಅಷ್ಟು ಆ ಒಂದು ಪ್ರಚಂಡ ಅಸುರಾಸುರರು ಏನಿರ್ತಾರಲ್ಲ, ಅವರೆಲ್ಲರೂ ಪ್ರವಾಹದಲ್ಲಿ ರಾಕ್ಷಸರೆಲ್ಲರೂ ಕೊಚ್ಕೊಂಡು ಹೋಗ್ತಾರೆ. ಅಷ್ಟು ಆ ಕಮಂಡಲದಲ್ಲಿ ನೀರಿನ ಪ್ರೆಷರ್ ಬೀಳೋದ್ರಿಂದ ಪರಿಣಾಮವಾಗಿ ಎಲ್ಲರೂ ಪ್ರವಾಹದಲ್ಲಿ ರಾಕ್ಷಸರು ಕೊಚ್ಕೊಂಡು ಹೋಗ್ತಾರೆ. ಕೊನೆಗೆ ಪಾರ್ವತಿ ತನ್ನ ಕಣ್ಣುಗಳನ್ನು ತೆರೀತಾಳೆ, ಬೆಂಕಿಯನ್ನು ಹೊರಸೂಸ್ತಾಳೆ ಮತ್ತು ಇನ್ನುಳಿದಂಥ ರಾಕ್ಷಸರೆಲ್ಲರೂ ಆ ಬೆಂಕಿಯಲ್ಲಿ ಸುಟ್ಟು ಬೂದಿ ಮಾಡ್ತಾಳೆ. ಶಿವನು ಹೊರತುಪಡಿಸಿ ಪಾರ್ವತಿ ದೇವಿ ಮಾಡಿದ ತಪಸ್ಸಿನಿಂದ ವಿಶ್ವದಲ್ಲಿರುವ ಪ್ರತಿಯೊಬ್ಬರು ಪ್ರಭಾವಿತರಾಗ್ತಾರೆ. ಕೊನೆಗೆ ಶಿವನು ಬ್ರಹ್ಮಚಾರಿಯ ವೇಷದಲ್ಲಿ ಪಾರ್ವತಿಯ ದರ್ಶನ ಪಡೆಯುತ್ತಾನೆ. ನಂತರ ಅವನು ಪಾರ್ವತಿಗೆ ಒಗಟುಗಳನ್ನು ನೀಡುವ ಮೂಲಕ ಪರೀಕ್ಷಿಸುತ್ತಾನೆ. ಅವಳು ಸರಿಯಾಗಿ ಉತ್ತರಿಸ್ತಾಳೆ. ಪಾರ್ವತಿಯ ಮೆದುಳು ಮತ್ತು ಸೌಂದರ್ಯವನ್ನು ಹೊಗಳಿದ ನಂತರ ಬ್ರಹ್ಮಚಾರಿ ಅವಳಿಗೆ ಪ್ರಸ್ತಾಪಿಸುತ್ತಾನೆ. ಪಾರ್ವತಿಯು ಶಿವನೆಂದು ಅರಿತು ಸ್ವೀಕರಿಸುತ್ತಾಳೆ. ಶಿವನು ತನ್ನ ನೈಜ ರೂಪದಲ್ಲಿ ಕಾಣಿಸಿಕೊಂಡರು ಮತ್ತು ಅಂತಿಮವಾಗಿ ಅವಳನ್ನು ಸ್ವೀಕರಿಸುತ್ತಾನೆ ಮತ್ತು ಅವಳನ್ನು ತಪಸ್ಸು ಮುರಿಯುತ್ತಾನೆ. ಇಡೀ ತಪಸ್ಸಿನ
ಇಡೀ ಒಂದು ತಪಸ್ಸಿನ ಸಮಯದಲ್ಲಿ ಆ ಒಂದು ಬ್ರಹ್ಮಚಾರಿಣಿ ದೇವಿ ಅಮ್ಮನವರು ಆ ಒಂದು ಬಿಲ್ವಪತ್ರೆ ಆಹಾರವನ್ನಾಗಿ ಉಪಯೋಗಿಸಿ ನೀರಿಗಾಗಿ ನದಿ ನೀರನ್ನು ಉಪಯೋಗಿಸ್ತಿದ್ರು ಅಂತ ಹೇಳ್ಬೋದು. ಈ ಅಮ್ಮನವರ ವಾಸಸ್ಥಳ ಸ್ವಾಧಿಷ್ಠಾನ ಚಕ್ರವಾಗಿರ್ತೈತಿ.
ಹಾಗಾಗಿ ಬ್ರಹ್ಮಚಾರಿಣಿ ಅವಿವಾಹಿತರೆಂದು ಸೂಚಿಸುತ್ತದೆ ಮತ್ತು ಬಿಳಿ ಬಣ್ಣವು ಶುದ್ಧತೆಯನ್ನು ಸೂಚಿಸುತ್ತದೆ. ಅಂದರೆ ಬಿಳಿ ಬಣ್ಣವನ್ನು ಈ ಬ್ರಹ್ಮಚಾರಿಣಿ ದೇವಿ ಸೀರೆಯನ್ನು ಉಟ್ಟಿರ್ತಾಳೆ. ಈ ಬ್ರಹ್ಮಚಾರಿಣಿ ನಾವು ಕೆಲವು ಶ್ಲೋಕಗಳು, ಪ್ರಾರ್ಥನೆ ಮಂತ್ರಗಳನ್ನ ಹೇಳೋಣ.
ಓಂ ದೇವಿ ಬ್ರಹ್ಮಚಾರಿಣಿ ನಮಃ, ಓಂ ದೇವಿ ಬ್ರಹ್ಮಚಾರಿಣಿ ನಮಃ. ಅದೇ ಥರನಾಗಿ ಆ ಒಂದು ದೇವಿಯ ಪ್ರಾರ್ಥನೆ. ದದಾನ ಕರಪದ್ಮಾಭ್ಯಾಮಕ್ಷಮಾಲಾ ಕಮಂಡಲು ದೇವಿ ಪ್ರಸಿದಂತು ಮಹಿ ಬ್ರಹ್ಮಚಾರಿಣ್ಯುತ್ತಮಾಂ. ಯಾ ದೇವಿ ಸರ್ವಭೂತೇಷು ಮಾ ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ದದಾತು ಕರಪದ್ಮಾಂ ಅಕ್ಷರಮಾಲಾ ಕಮಂಡಲಃ ದೇವಿ ಪ್ರಸಿದಂತು ವೈ ದೇವಿ ಪ್ರಸಿದಂತು ಮಯಿ ಬ್ರಹ್ಮಚಾರಿಣ್ಯ ಉತ್ತಮಂ. ಯಾ ದೇವಿ ಸರ್ವಭೂತೇಷು ಮಾಂ ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಈ ಒಂದು ಬ್ರಹ್ಮಚಾರಿಣಿ ದೇವಿಯ ವಿಶೇಷ ಎಲ್ಲ ಶ್ಲೋಕಗಳನ್ನ ಕೇಳಿದ್ರಿ. ಆ ಬ್ರಹ್ಮಚಾರಿಣಿಯ ಪುರಾಣಗಳ ಪ್ರಕಾರ ಬ್ರಹ್ಮಚಾರಿಣಿ ದೇವಿಯ ಕಥೆಯನ್ನು ಕೇಳಿದ್ರಲ್ಲ. ಇದು ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.